ದಾರು ಇಲ್ಲ.
ಹಾ.
ಅಹೇ ಸುಂದರಿ, ಕೈಯಲಾದ ಸುಧಿಷ್ಣಾ ದೇವಿಯಿಂದ ನಿನ್ನ ನಿನ್ನ ಸೇವೆಯನ್ನು ಬಿಡಿಸಿಬಿಟ್ಟೆ.
ಅಹೇ ಸುಂದರ, ಹಾ.
ಹತ್ತಿರಕ್ಕೆ ನೀ ಬಾರೆ, ರತಿ ಚಮತ್ಕಾರವನ್ನು ತೋರೆ, ನಿನಗೆ ಸರಿಯಾರೆ ಮಾತಿನಲ್ಲಿ ಸಂತರೆ.
ಅಹೇ ಅತಿ ಶಿರೋಮಣಿ,
ಅಹೇ ಸುಂದರಿ,
ಈ ಧಾರುಣಿಯಲ್ಲಿ ನಿನ್ನಂತ ಚಲುವ ಪುರುಷರು ದಾರು ಇಲ್ಲ.
ಹಾ,
ಈ ಎಂದ ನನ್ನಂತ ಸುಂದರ ಸ್ತ್ರೀಗಳನ್ನು ಎಲ್ಲಾದರೂ ನೋಡಿರುವಿಯಾ?
ಎಲ್ಲೂ ನೋಡಿಲ್ಲ ಸುಂದರಿ.
ನಿನ್ನ ಚೆಲುವೆಗೂ ನನ್ನ ಅತಿಶಯಕ್ಕೂ ಈಡು ಜೋಡು ಬಹು ಜೋಡು. ಇನ್ನು ಸಮಯ ವೇತ ಸಮಯ ಆಲಸ್ಯ ವೇತಕ್ಕೆ ನಿನ್ನ ಸಾಹಸ ಕ್ರೀಡೆ ನಿನ್ನ ನಿನ್ನ ಸಾಹಸ ಎನ್ನ ಮುಂದೆ ತೋರಿಸಿ ಸಂತೋಷಗೊಳಿಸಲೇ ರಾಜ ರವಿಕೋಟಿ ತೇಜ.
ಅಹೇ ಪುಣ್ಯವರಿತೆ, ನಿನ್ನ ವಚನದ ತೋರಣವನ್ನು ಕೇಳಿ ಬಳಗೆ ಬಹಳ ಸಂತೋಷವಾಯಿತು. ಬಲಿ ಬಲಿದೇವರೇ ಸಾರಥಿ, ಇವರು ಸ್ತ್ರೀ ಆಗಿದ್ದರೆ ಎನ್ನ ಮುಡಿಯುವ ನಮ್ಮ ಎನ್ನ ಮುಷ್ಟಿಯನ್ನು ಹಿಡಿಯುವ ಶಕ್ತಿ ಇವರಿಗೆ ಎಲ್ಲಿಂದ ಬಂದಿದೆ ಸಾರಥಿ?
ಭೂಪತಿ, ಹ
ಇದೇನು ಒಂದು ರೀತಿಯಾಗಿ ಕಾಣುವುದಲ್ಲ ಸಾರಥಿ, ನಾನು ನೋಡಿಕೊಳ್ಳುವ ಸಾರಥಿ.
ಮಿಸಂದರಪತಿ.
ಅಹೇ ಬಂಡ ಷಂಡ ಪಾಷಾಂಡಿಗನಾದ ದಾಟಿಗ,
ಎಲೆ ಬಂಡ,
ಅಲಲಲಲಲಲಲ. ಇದೇ ನೋಡು ನೀನು ಪ್ರೇಮಿಸಿರುವ ಶೈಲೇಂದ್ರಿಯ ಗಂಡ ಅತಿ ದೇವತಾ ಪ್ರಚಂಡ.
ಹಾ,
ಇದೇ ನೋಡು ನನ್ನ ನಿಜ ರೂಪ. ಅಲಲಲಲ, ನೀನು ನಮ್ಮ ಸ್ತ್ರೀಯರನ್ನು ಮೋಹಿಸಿದ್ಯಾ?
ಸಹಜವಾಗಿ ಮಾಡ್ತೇನೆ ಬಂಡ.
ಅಲಲಲಲಲಲ. ಇದು ನಿನ್ನ ಬಶರವನ್ನು ತೆಗೆದು ನಿನ್ನ ಶಿರವನ್ನು ಮುಡಿಗೆ ಏರಿಸುವೆನು. ಅಲಲಲ ಬಣ್ಣ ಇಕ ಎಂಬ ಪಟ್ಟಣಕ್ಕೆ ಕಳಿಸುವೆನು ನೋಡು.
ಬಲಿದೇವರೇ ಬಂಡ,
ಎಲೆ ಅದನ್ನ
ಕರದಲ್ಲಿ ಬಳೆಯನ್ನಿಟ್ಟು ಸೀರೆ ಕೂಸವನ್ನು ತೊಟ್ಟು ಸೀರೆ ಎಂದು ರೂಪಗೊಂಡು ನಾನೇ ಪರಾಕ್ರಮದಿಂದ ಬಂದಿರುವೆಯಾ?
ಸಹಜವಾಗಿ ಬಂದಿರೇನೋ ಮೂಡ.
ನಿನ್ನ ಎದೆ ಎಂಬತ್ತು ಇಂಡಿ ಭೂತಿಗಳಿಗೆ ತಂಡಿಯಾಗಿ ಉಣಬಡಿಸುವೆನು.
ಯಾರು ಬಡಿಸುವರೋ ನೋಡುವೆನೋ ಬಂಡ.
ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲುವಂತನಾಗಲೇ ಬಂಡ, ಕರೆದು ಬಿಡುವೆ ನಿನ್ನ ಉಂಟು.
ಎಲೈ ಮೂಡ,
ತಲೆ ಭ್ರಷ್ಟ.
ಇಕೋ ನಿನ್ನನ್ನು ಯಮ ಪಟ್ಟಣಕ್ಕೆ ತಬ್ಬುವೆನು. ನಿನ್ನ ದೇವರನ್ನು ಸ್ಮರಿಸಿಕೋ, ನಿನ್ನ ಮಾತಾ ಪಿತರನ್ನು ಸ್ಮರಿಸಿಕೋ, ಬಂಧು ಬಾಂಧವರಿಗೆ ಬರ ಹೇಳು.
ಹಾ,
ಸಮಯವೇತಕ್ಕೆ ಮೂಡನೆ ಯುದ್ಧಕ್ಕೆ ಜಾಗೃತೆಯಾಗಿ ನಿಲ್ಲು.
ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲೇ ಭ್ರಷ್ಟ.
ಬಳಿ ಬಳಿ ಎಲೈ ಸಾರಥಿ, ಅಧಮನಾದ ಭಂಡನಾದ ಭ್ರಷ್ಟನಾದ ನೀಚಕರನ್ನು ಯಮ ಪಟ್ಟಣಕ್ಕೆ ಕಳಿಸುವೆನು.
ಹ
ಶೈಲೇಂದ್ರಿಯನ್ನು ಬರ ಹೇಳು ಸಾರಥಿ ಧೀಮತಿ.
ಮೈಗ್ರೇಮದ ಬಾಳೆ ಹೋದಾನೆ.